ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇವರನ್ನ ಗುರುಗಳು ಅಂತ ಹೇಳಿಸ್ಕೊಳ್ಳಲ್ಲ, ಅವಧೂತರು ಅಂತಾನೆ ಹೇಳೋದು. ಆಧ್ಯಾತ್ಮದಲ್ಲಿ ಅಪಾರ ಜ್ಞಾನ ಹೊಂದಿದ ವೇದಶ್ರೀ ಸತ್ಸಂಗ ಶ್ರೀ ಅಜಿತ್ ಜಿ ಕಲಿಯುಗದ ಮಹಾ ಮಾನವತಾವಾದಿ, ಆಧ್ಯಾತ್ಮದಲ್ಲಿ ಅಪಾರ ಜ್ಞಾನ ಹೊಂದಿರುವ ಜ್ಞಾನಿ ಅಂತಾನೂ ಹೇಳ್ಬೋದು. ಇವರು ನಮ್ಮ ಚಾನೆಲ್ಗೆ ಮತ್ತು ಪೇಪರ್ಗೆ ವಿಶ್ ಮಾಡಿದ್ದಾರೆ ಹಾಗೂ ನಮ್ಮ ಉದಯಭಾನು ಪತ್ರಿಕೆ ವತಿಯಿಂದ ಇವರಿಗೆ ಕಿರು ಸನ್ಮಾನವನ್ನ ಮಾಡಿದ ಸಂದರ್ಭ.
ಮಲ್ಲಿಕಾರ್ಜುನ್ ಅವರ ಸಾರಥ್ಯದಲ್ಲಿ ನಡೀತಾ ಇರುವಂಥ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಎನ್ನುವಂಥ ಚಾನಲ್ಗೆ ಶುಭವಾಗಲಿ. ಈ ಮುಖಾಂತರ ಅನೇಕ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಈ ಚಾನಲ್ ಧ್ವನಿಯಾಗಲಿ ಮತ್ತು ಈ ಚಾನಲಿನ ಎಲ್ಲ ಆಶೋತ್ತರಗಳು ಈಡೇರಲಿ ಅಂಥೇಳಿ ಅವರಿಗೆ ಈ ಮುಖಾಂತರ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಅವರ ಸಾರಥ್ಯದಲ್ಲಿ ಆರಂಭವಾಗಿರುವಂಥ ಉದಯಭಾನು ಕನ್ನಡ ಪತ್ರಿಕೆಗೆ ಯಶಸ್ಸು ಸಿಗಲಿ ಮತ್ತು ಕನ್ನಡದ ನೈಜ ವಿಷಯಗಳನ್ನು ಸಮಾಜಕ್ಕೆ ತಿಳಿಸುವಂಥ ಪ್ರಯತ್ನವನ್ನು ಅವರು ಮಾಡಲಿ. ಅದರ ಜೊತೆಗೆ ಪತ್ರಿಕಾ ಧರ್ಮದ ಗೌರವವನ್ನು ಹೆಚ್ಚಿಸುವಂಥ ಕೆಲಸ ಈ ಉದಯಭಾನು ಪತ್ರಿಕೆ ಮಾಡಲಿ ಅಂಥೇಳಿ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.